ಮುಡಾದಲ್ಲಿ ನಡೆದಿದೆ ಎನ್ನಲಾಗಿರುವ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಗೋಪಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ನೀಡಿದ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕರ್ನಾಟಕ ಹೈಕೋರ್ಟ್ ಎತ್ತಿ ಹಿಡಿದಿದ್ದು, ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಶಾಸಕ ಎಸ್ ಎನ್ ಚನ್ನಬಸಪ್ಪ, ವಿಧಾನ ಪರಿಷತ್ ಶಾಸಕ ಡಾಕ್ಟರ್ ಧನಂಜಯ್ ಸರ್ಜಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಪ್ರಮುಖರಾದ ಎಸ್ ರುದ್ರೇಗೌಡರು, ಆರ್ ಕೆ ಸಿದ್ದರಾಮಣ್ಣ, ಎಸ್ ದತ್ತಾತ್ರೇಯ ಸೇರಿದಂತೆ ಇನ್ನೂ ಹಲವರು ಭಾಗವಹಿಸಿದರು.
ಕಾಂಗ್ರೆಸ್ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟ ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ ಜಿಂದಾಬಾದ್, ಜಿಂದಾಬಾದ್. ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ.
ತೊಲಗಲಿ, ತೊಲಗಲಿ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ವಿರುದ್ಧವಾಗಿ ಬೆಂಗಳೂರಿಂದ ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆಯ ಎಂಟು ಸಾವಿರ ಜನ ಭಾಗಿಯಾಗಿದ್ದು, ಈಗಾಗಲೇ ನಿಮಗೆ ಒಂದು ಹಿಂದೆ ಹ್ಯೂಬ್ಲೈಟ್ ವಾಚ್ ಹಗರಣದಲ್ಲಿ ಭಾಗಿಯಾಗಿದ್ದು ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದ್ದೆ. ಅದೇ ರೀತಿ ದಲಿತರ ಹಣವನ್ನ ಬೇರೆಯ ರಾಜ್ಯಕ್ಕೆ ಚುನಾವಣೆಗೆ ಬಳಸಿಕೊಂಡಿದ್ದು ಈಗಾಗಲೇ ಅದರಲ್ಲಿ ಸಚಿವರು ರಾಜೀನಾಮೆ ಕೊಟ್ಟಿದ್ದು ಕೂಡ ಇದೆ. ಅಧಿಕಾರಿಗಳು ಕೂಡ ಸಸ್ಪೆಂಡ್ ಮಾಡಿರೋದು ಈಗಾಗಲೇ ಗೊತ್ತಾಗಿದೆ. ಮೂಡ ಹಗರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿಯವರು ಭಾಗಿಯಾಗಿದ್ದಕ್ಕೆ ರಾಜ್ಯಪ್ರಭ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಅದನ್ನ ಪ್ರಶ್ನಿಸಿ ಸಿದ್ದರಾಮಯ್ಯನವರು ಕೋರ್ಟ್ಗೆ ಹೋಗಿದ್ದು, ಆ ಕೋರ್ಟ್ನಲ್ಲಿ ಸಿದ್ದರಾಮಯ್ಯ ವಿರುದ್ಧ ನಮಗೆ ಫಲಿತಾಂಶವನ್ನ ಕೊಟ್ಟು ಇವರ ಮೇಲೆ ಕಾಂಗ್ರೆಸ್ ಸರ್ಕಾರ ಸಭೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಭೆಯಲ್ಲಿ ನಮ್ಮ ಶಿವಮೊಗ್ಗ ಪರಿಸ್ಥಿತಿನಲ್ಲಿ ತಮ್ಮದೇ ಆದ ಒಂದು ಶೈಲಿನಲ್ಲಿ ಒಂದು ಕಾರ್ಯಕರ್ತರಾದಂತ ಬಿ ದಯದೀರ್ ಅವರು ಇದ್ದಾರೆ, ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ಮಾಧ್ಯಮ
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯನವರ ರಾಜೀನಾಮೆಗೋಸ್ಕರ ಈ ಒಂದು ಪ್ರತಿಭಟನೆಯಲ್ಲಿ ನೇತೃತ್ವ ವಹಿಸಿರುವಂತಹ ಬಂಧುಗಳೇ, ಇವತ್ತು ಬೆಳಿಗ್ಗೆ ನಾವೆಲ್ಲರ ಹೋರಾಟ ಒಂದು ವಾಲ್ಮೀಕಿ ಆ ಹಗರಣ ಹೆಂಗ್ ಬೆಳಕಿಗೆ ಬಂತು ಅಂದ್ರೆ, ಒಬ್ಬ ಅಮಾಯಕ ಚಂದ್ರಶೇಖರನ್ ಅವರು ಸೂಸೈಡ್ ಮಾಡ್ಕೊಂಡ ಮೇಲೆ, ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಹಗರಣ ಬೆಳಕಿಗೆ ಬರುತ್ತೆ. ಹಗರಣ ಬೆಳಕಿಗೆ ಬಂದ ಮೇಲೆ ನಮ್ಮ ಹೋರಾಟಗಳು ಪ್ರಾರಂಭ ಆಗತ್ತೆ. ನಾವು ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಅವ್ರಿಗೆ ಕೇಳಿದ್ವಿ, ಆ ದುಡ್ಡನ್ನ ರಿಕವರಿ ಮಾಡ್ತಾ ಇದೀವಿ ನಾವು, ನೂರ ಎಂಬತ್ನಾಲ್ಕು ಕೋಟಿ ಅಲ್ಲ.
ಪ್ರತಿಭಟನಾ ಪ್ರತಿಭಟನೆಯನ್ನ ಉದ್ದೇಶಿಸಿ ಡಾಕ್ಟರ್ ಧನಂಜಯ ಸರ್ಜಿರವರು ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ತೇನೆ.
ಪರಿಶ್ರಮದಿಂದ ಮಂಡಲದ ಅಧ್ಯಕ್ಷರು ಸಿಕ್ಕಾಕೊಂಡಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಟ್ಟರು. ಅದೇ ರೀತಿ ಯಡಿಯೂರಪ್ಪಾಜಿಯವ್ರ ಮೇಲೆ ಏನು ಅಪವಾದವಾದ ಒಬ್ಬ ವ್ಯಕ್ತಿ, ಪ್ರಥಮ ಪ್ರಜೆ, ಅವರು ಕೊಟ್ಟಂತ ಆರ್ಡರ್ನ ಅವರು ಬುಕ್ಕಿಂಗ್ ಆಗಿದ್ದಾರೆ, ಬಿಜೆಪಿಗೋಸ್ಕರ ಬುಕ್ಕಿಂಗ್ ಆಗಿದ್ದಾರೆ ಅಂತ ಒಂದು ಮಾತನ್ನ ಹೇಳ್ತಾ ಸಂವಿಧಾನಕ್ಕೆ ಒಂದು ಅಪಪ್ರಚಾರವನ್ನು ಮಾಡಿದಂತಹ ಕಾಂಗ್ರೆಸ್ ಸರ್ಕಾರದ ಇದನ್ನು ಕೂಡ ಸಿದ್ದರಾಮಯ್ಯ ಅವರು ಮುಂದೆ ಒರೆಸಿದ್ರು. ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆನೂ ಇಲ್ಲ, ಒಂದು ಕಪ್ಪು ಚುಕ್ಕೆನೂ, ಕಪ್ಪು ಚುಕ್ಕೆ ಬರೀ ಒಂದಲ್ಲ, ಬರೀ ಮೈ ತುಂಬಾ ಕಪ್ಪು ಚುಕ್ಕೆ ಮಸಿನೇ ಬೆಳ್ಕೊಂಡಂಗಾಗಿದೆ ಅಂತ ಹೇಳ್ಬೋದು. ಮಸಿನೇ ಬೆಳ್ಕೊಂಡ ಯಾಕೆ ಅಂದ್ರೆ ಇವತ್ತು ಏನ್ ಹೇಳ್ತಾ ಇದ್ರು, ಶೋಷಿತ ಪೀಡಿತ ದಲಿತ ಜನಾಂಗರ ಪರವಾಗಿ ನಾನಿದ್ದೇನೆ ಅಂತ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾರೆ. ಎಲ್ಲಿದ್ದಾರೆ ಸಿದ್ದರಾಮಯ್ಯನವರೇ ಶೋಷಿತ ಪೀಡಿತ ದಲಿತ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್? ಯಾಕೆಂದ್ರೆ ಬಂದಿದ್ದಂತ ದುಡ್ಡನ್ನು ಅಷ್ಟನ್ನು ದೋಷದಂತವ್ರು ನೀವು. ವಾಲ್ಮೀಕಿ ಹಗರಣದಲ್ಲಿ.
ಉಪಾಧ್ಯಕ್ಷರಾದಂತ ಸುರೇಖಾ ಮುರಳೀಧರ ಅವರು, ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರಾದಂತ ಸನ್ಮಾನಿಸುತ್ತ ಅಂತ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಕಳೆದ ಎರಡು ಮೂರು ತಿಂಗಳಿಂದ ಸತತವಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಹಗರಣಗಳ ವಿರುದ್ಧ ಹೋರಾಟಗಳನ್ನ ಮಾಡ್ಕೊಂತ ಬರ್ತಾ ಇದೀವಿ. ಸನ್ಮಾನಿತ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪಾದಯಾತ್ರೆ ಆಯ್ತು. ಯಾವುದೇ ಹಗರಣಗಳು ಬಂದರೂ ಕೂಡ ನಾವು ಮಾಡಿಲ್ಲ, ಎಸ್ ಐ ಟಿ ತನಿಖೆ ಮಾಡಿಸ್ತೀವಿ, ಎಸ್ ಐ ಟಿ ತನಿಖೆ ಮುಖಾಂತರ ಕ್ಲೀನ್ ಚಿಟ್ ಅನ್ನ ಅವರ ಶಾಸಕರಿಗೆ, ಅವರ ಮಂತ್ರಿಗಳಿಗೆ ಕೊಡಿಸ್ಕೊಂತ ಅವರ ತಪ್ಪನ್ನ ಮುಚ್ಕೊಂಡ್ ಬರುವಂತ ಷಡ್ಯಂತ್ರವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಗೌರವಂತ ಮುಖ್ಯಮಂತ್ರಿಗಳ ಮೇಲೆ ಮೈಸೂರಿನ ಸೂಡ ಹಗರಣ, ಆ ಮಸಿ ಅವರಿಗೆ ಅಂಟ ಮೂಡ ಹಗರಣ ಅವರಿಗೆ ಮೈಗೆ ಅಂಟಿದ ಮೇಲೆ ಅತ್ಯಂತ ಬುದ್ಧಿವಂತಿಕೆಯಿಂದ ವಿಧಾನಸಭೆಯಲ್ಲಿ ಏಕಪೀಠ ಚೇರ್ಮನ್ಶಿಪ್ ಅಲ್ಲಿ ತನಿಖೆ ಮಾಡಿಸ್ತೇನೆ ಅಂತ ಹೇಳಿ ಅಲ್ಲಿಂದ ನುಣುಚ್ಕೊಳ್ಳುವಂತ.
ಸಭೆಯನ್ನ.